Hi family,
Hello family,
Hi family,
ಎಲ್ಲರಿಗೂ ನಮಸ್ಕಾರ.
welcome back to our
YouTube Channel.
YouTube channel.
ಮಾಡ್ಕೊಳ್ರು.
ನೀನ್ ಮಾಡ್ಕೊಳ್ಳಿಲ್ಲ ರಕ್ಷಿ.
ನಾನೇ ಫಸ್ಟ್ ಮಾಡ್ಕೊಂಡು.
ದೇವ್ರೇ ಕಾಪಾಡಪ್ಪ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು?
ಇವತ್ತು ಸಕಲೇಶ್ಪುರ ಹೋಗ್ತಿದ್ದೀವಿ.
ಇವತ್ತೇನ್
ಹಾ,
ಇವತ್ತು ಸಕಲೇಶ್ಪುರ ಹೋಗ್ತಿದ್ದೀವಿ, ಖುಷಿ ಆಗ್ತಿದೆ.
ಚಿಕ್ಕಮಗಳೂರಿಗೆ ಹೋಗಿ ಅಲ್ಲಿಂದ ಒಂದು ಮೀಟಿಂಗ್ ಇದೆ, ಆ ಮೀಟಿಂಗ್ ನ ಮುಗಿಸ್ಕೊಂಡು.
ಆ ನಂತರ ಸಕಲೇಶ್ಪುರ ಹೋಗೋಣ ಅನ್ನೋ ಪ್ಲಾನ್ ಇದೆ. ಫುಲ್ ಒಂಥರ ಇವಾಗ ಟೈಮ್ ಎಷ್ಟು? 4:45 ಆಗಿದೆ ಅಲ್ವಾ ಅಪ್ಪು?
ಹೌದು.
4:45 ಆಗಿದೆ. ಒಂಥರ ಚಳಿ ಚಳಿ ವೆದರು, ಮೋಡ ಮೋಡ ವೆದರು, ಮಳೆ ಮಳೆ ವೆದರ್ ಈ ಥರ ಇದೆ.
ಅಮ್ಮ ಅಮ್ಮ, ಮಳೆ ಬಂದ್ರೆ ನನ್ನ ಹತ್ರ ಛತ್ರಿ ಇದೆ, ನಾನು ಇಟ್ಕೊಂತ ಇರ್ತೀನಿ ಮಚ್ಚ.
ಬಿಡು ಮಚ್ಚ. ಓಕೆ, ಇವತ್ತು ಕಾರ್ತಿಕ್ ಅವರು ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಹೇಳ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿಸಿದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಏನು ಅಂತ ಕೇಳೋಣ. ಹೇಳಿಪ್ಪ.
ಏನು ನೀನೇ ಹೇಳು, ಫಸ್ಟ್ ಸ್ಟಾರ್ಟ್ ಮಾಡಿ ಏನಂತ.
ನಾವು ಮಾತಾಡೋದಕ್ಕೆ ಬಂದಿರೋ ಟಾಪಿಕ್ ಏನಪ್ಪ ಅಂತಂದರೆ ಪ್ರಮೋಷನ್. ಅಂದರೆ ನಮ್ಮದು
ಪ್ರಮೋಷನ್ ಒಂದು ನಾವೊಂದು ಚಿಕ್ಕ ಪುಟ್ಟ ಕ್ರಿಯೇಟರ್ಸ್ ಆಗಿದ್ದೀವಿ ಇತ್ತೀಚೆಗೆ, ಎಲ್ಲ ನಿಮ್ಮ ಸಪೋರ್ಟಿಂದ.
ಪ್ರಮೋಷನ್ ಬಗ್ಗೆ.
ಕೆಲವ್ರು ಏನಂತ ಅನ್ಕೋತಾರೆ ಅಂದರೆ, ಇವ್ರು ಏನಕ್ಕೆ ಪ್ರಮೋಷನ್ ಮಾಡ್ತಾರೆ, ಪ್ರಮೋಷನ್ ಏನಕ್ಕೆ ಮಾಡ್ತಾರೆ, ಪ್ರಮೋಷನ್ ಮಾಡೋರು ಕೆಟ್ಟವರು ಅಂತ ಕೆಲವರು ಮೈಂಡಲ್ಲಿ ಸೆಟ್ ಮಾಡ್ಕೊಬಿಟ್ಟಿದ್ದಾರೆ. ನಿಜವಾಗ್ಲೂ ಅದಲ್ಲ. ಯಾಕಂತ ಹೇಳಿದ್ರೆ ಇವಾಗ ಸಣ್ಣ ಪುಟ್ಟ ಪ್ರಮೋಷನ್ ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ,
ಹಾಯ್.
ಇವಾಗ ನಾವು
ಅದರಿಂದ ನಾವು ಒಂದು ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟ್ನ ಸೇವ್ ಮಾಡ್ತಿದ್ದೀವಿ. ಫ್ಯೂಚರ್ನಲ್ಲಿ ಇವಾಗ ಆ ಅಮೌಂಟು ನಮಗೆ ಬಲ್ಕಾಗಿ ಬಂದಾಗ ನಾವು ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ನಲ್ಲಿ ಇಟ್ಕೊಂಡೆ ನಾವು ಅದನ್ನು ಸೇವ್ ಮಾಡ್ತಾ ಇರೋದು. ಏನಂದರೆ ಯಾವುದೇ ಪ್ರಾಡಕ್ಟ್ನ ನಾವು ಪ್ರಮೋಷನ್ ಮಾಡೋದಿದ್ರು ಫಸ್ಟ್ ಅದನ್ನು ಯೂಸ್ ಮಾಡ್ತೀವಿ, ಹೇಗಿದೆ ಅಂತ ನೋಡ್ತೀವಿ, ಆಮೇಲೆ ಆ ಪ್ರಾಡಕ್ಟ್ನ ಯೂಸ್ ಮಾಡಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಹೇಳ್ತೀವಿ, ನಾವು ಪ್ರಮೋಷನ್ನ ಮಾಡ್ತೀವಿ.
ಫಸ್ಟ್ ನಾವು 15 ಡೇಸ್ ಯೂಸ್ ಮಾಡ್ತೀವಿ, ಅದನ್ನ
ಕಾರಿದೆ.
ಹಿಂಗೆ ಗಾಡಿಗಳು ನಿಲ್ಲಿಸ್ಕೊಂಡ್ರೆ ಗೊತ್ತಾಗೋದೇ ಇಲ್ಲ ಏನಪ್ಪು,
ಹೌದು.
ನಿಲ್ಲಿಸ್ಕೊಂಡೆ.
ಭಯಂಕರ ಡೇಂಜರ್ ಅದೆಲ್ಲ. ಸೊ ಅದೇ ನಾವು ಏನು ಹೇಳಬೇಕು ಅಂತಿದ್ದಪ್ಪ ಅಂತಂದರೆ, ಈ ಫ್ರೂಟ್ ಟ್ರೀಟಿಂದು ವಿಡಿಯೋ ಮಾಡಿದಾಗ ತುಂಬ ಕಮೆಂಟ್ಸ್ ಬಂತು. ಹೇಗಪ್ಪ ಅಂತಂದರೆ, ನಿಮ್ಮ ಮಗುಗೆ ನೀವು ಕೊಡ್ತೀರಾ, ಹೀಗೆ ಪ್ರಮೋಟ್ ಮಾಡಿಬಿಟ್ಟು ಬೇರೆ ಯಾರಾದರೂ ಮಕ್ಕಳು ತಗೊಂಡು ತಿಂದರೆ
ಹೇಗೆ ಏನು
ಹೇಗೆ ಏನು, ಅವ್ರ ಆರೋಗ್ಯ ಹಾಳಾದ್ರೆ ಏನು ಮಾಡ್ತೀರಾ ಅಂತ.
ಒಂದು ವಿಷಯ ಅಂತ ಹೇಳಿದ್ರೆ, ಈಗ ಪ್ರಮೋಷನ್ ಮಾಡೋರೆಲ್ಲ ಕೆಟ್ಟವ್ರು ಅಲ್ಲ.
ಕೆಟ್ಟವರಲ್ಲ
ಯಾಕಂತ ಹೇಳಿದ್ರೆ ಇವಾಗ ನೋಡಿದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳ ಟಿವಿಗಳಲ್ಲೆಲ್ಲ ಪ್ರಮೋಷನ್ ಆ್ಯಡ್ಸ್ ಎಲ್ಲ ಮಾಡ್ತಿರ್ತಾರೆ. ಹಾಗಂತ ಅವ್ರು ಕೆಟ್ಟವರ? ನೀವೇ ಯೋಚನೆ ಮಾಡಿ.
ಅಲ್ಲ, ಅವ್ರ ಥರ ಇವಾಗ ದೊಡ್ಡ ದೊಡ್ಡ ಸ್ಟಾರ್ಗಳು ಎಲ್ಲ ಗುಟ್ಕಾ ಪ್ರಮೋಟ್ ಮಾಡ್ತಾರೆ. ಏನೋ ನಡೀತಿದೆ ಕಣೋ ಹಿಂದೆ.
ಏನ್ ಮಾಡಿದೆ ಶ್ರೇಯಾ?
ಏನೆಲ್ಲ
ಏಯ್.
ಕಳ್ಳ.
ಹಾಯ್. ಹಾಯ್.
ಹಾಗಾಗಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಮಗೆ ಎಷ್ಟು ಕೋಟಿ ಕೊಟ್ರು ನಾವು ಬೆಟ್ಟಿಂಗ್ ಆ್ಯಪ್ಸ್ ಆಗಿರ್ಬೋದು, ಈ ಜೂಜಾಡೋದು, ಈ ಥರದ್ದು ದುಡ್ಡು ಕಳ್ಕೊಳೋಂಥದ್ದು ಆ್ಯಪ್ಸ್ಗಳು ಯಾವ್ದಾರು ಇದ್ರೆ, ಗೇಮ್ಸ್ಗಳಿದ್ರೆ ಅದು ಯಾವುದನ್ನು ನಾವು ಮಾಡೋದಕ್ಕೆ ಹೋಗಲ್ಲ.
ಹೌದು, ಈ ಗುಟ್ಕಾ ಗಿಟ್ಕಾ
ಯಾಕಂದ್ರೆ ಬೇರೆಯವ್ರ ಮನೆ ಹಾಳು ಮಾಡ್ಬಿಟ್ಟು ನಮ್ಮನೆ ಉದ್ಧಾರ ಮಾಡ್ಕೊಳೋಂಥ ಇದೇನಿಲ್ಲ ನಮಗೆ.
ನಾವು ಉದ್ಧಾರ ಆಗ್ಬೇಕು ಅಂತ ಕೆಟ್ಟ ಮನಸ್ಥಿತಿ ಜನಗಳು ನಾವು ದೇವ್ರಣೆಗ್ಲೂ ಅಲ್ಲ.
ಮಾಡಕ್ಕೂ ಹೋಗಲ್ಲ ನಾವೆಲ್ಲ. ಏನೇ ಮಾಡಿದ್ರು ನಾವು ಸಣ್ಣ ಪುಟ್ಟ ಏನಾದ್ರು ತಿನ್ನೋ ಅಂಥದ್ದು ಅಥವಾ ಇನ್ನೇನೋ ಒಂದು ಸಣ್ಣ ಪುಟ್ಟದ್ದು ಯೂಸ್ ಮಾಡೋ ಅಂಥದ್ದು ಅಥವಾ ಯಾವುದೋ ಒಂದು ವಸ್ತುನೋ
ಅದು ನಾವ್ ಆಕ್ಚುಲಿ ಅದ್ ನಾವ್ ಯೂಸ್ ಮಾಡಿ ನೋಡಿ ನಮಗ್ ಓಕೆ ಅನ್ಸಿದ್ರೇನೆ ಮಾಡೋದು.
ಅನ್ಸಿದ್ರೆ ನಿಮಗೆ ಇದು ಮಾಡೋದು. ಇನ್ನೊಂದು ಏನಂತ ಹೇಳಿದ್ರೆ ಅದರಿಂದ ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅನ್ನೋದಿದ್ರೆ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಇವಾಗ ರೀಸೆಂಟಾಗಿ ಒಂದು ತುಂಬ ಮಾಡಿದೀವಿ, ಬಟ್ ಆದ್ರೆ ಅದು ನಮಗಿಂತ ಮುಂಚೆ ಬೇರೆ ಯಾವ್ದಾದ್ರು ಒಳ್ಳೊಳ್ಳೆ ಕ್ರಿಯೇಟರ್ಸ್ ಮಾಡಿದ್ರೆ ಮಾತ್ರ ನಾವು ಮಾಡ್ತೀವಿ.
ಯಾಕಂದ್ರೆ ಅಷ್ಟ್ ನಂಬಿಕೆ ಇಲ್ದಲೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾಡಲ್ಲ ಯಾವ್ದನ್ನು.
ಕೆಲವೊಂದೊಂದು ಒಳ್ಳೊಳ್ಳೆ ಹೆಸರುಗಳಿರುವಂಥ ಕ್ರಿಯೇಟರ್ಸ್ಗಳು ಯಾರಾದರೂ ಮಾಡಿರೋದಿದ್ರೆ ಮಾತ್ರ ನಾವು ಮಾಡ್ತೀವಿ, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಲ್ಲ. ಯಾವುದೇ ಥರದ ಜನರ ದಾರಿಯನ್ನು ತಪ್ಪಿಸುವಂಥ ಕೆಲಸ ನಾವು ಯಾವತ್ತಿಗೂ ಮಾಡೋದಿಲ್ಲ.
ಮಗುನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಾರೆ.
ಅವೆಲ್ಲ ಏನಕ್ಕೆ ಅಲ್ವಾ?
ಥೂ, ಮಗುನ ಇಟ್ಕೊಂಡು ಅಪ್ಪ ನಮ್ ಯೂಟ್ಯೂಬ್ ಚಾನೆಲ್ ವೇವ್ಸ್ ಇಂದ ನಮಗ್ ದುಡ್ಡು ಬರ್ತಾ ಇಲ್ಲ. ಎಲ್ಲೋ ಒಂದ್ ವಿಡಿಯೋ ಕ್ಲಿಕ್ ಆಗಿದ ತಕ್ಷಣ ದುಡ್ಡು ಬರುತ್ತೆ ಅಂದ್ರೆ ಅದೆಲ್ಲ ದಡ್ತನ ಅದು. ಏನಪ್ಪ?
ನಾವು ವಿಡಿಯೋಸ್ ಮಾಡ್ತಾ ಇರೋದು ನಿಜವಾಗ್ಲೂ ಆ ದುಡ್ಡು ಈ ದುಡ್ಡು ಅಂತ ಯಾರು ದುಡ್ಡಿನ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ನಾವ್ ಏನೇ ವಿಡಿಯೋಸ್ ಮಾಡ್ತಾ ಇದ್ರು ನಿಮ್ಮೆಲ್ಲರ ಪ್ರೀತಿಗೋಸ್ಕರ ಮಾಡ್ತಾ ಇದೀವಿ ಅಷ್ಟೇ.
ಹೌದು, ನಮಗೆ ಮೂರೊತ್ತು ಊಟ ಮಾಡಕ್ಕೆ ಅಂತ ಅಂದ್ಬಿಟ್ಟು ದೇವ್ರು ಎಷ್ಟ್ ಬೇಕೋ ಅಷ್ಟ್ ಕೊಟ್ಟಿದ್ದಾನೆ.
ಕೊಟ್ಟಿದ್ದಾನೆ ಜೀವನದಲ್ಲಿ ನಮಗೆ, ಅಷ್ಟು ಸಾಕು.
ಅದಕ್ ದುಡಿಯೋದಕ್ಕೆ ಒಂದ್ ದಾರಿನೂ ಕೊಟ್ಟಿದ್ದಾನೆ. ಇವ್ರದ್ದೊಂದ್ ಶಾಪ್ ಇದೆ, ಚಿಕ್ಕ ಶಾಪ್ ದೊಡ್ಡ ಶಾಪ್, ಅದ್ರಲ್ಲಿ ಇಟ್ಕೊಂಡು ಮೂರೊತ್ತು ತಿನ್ನೋಷ್ಟು ಆ ದೇವ್ರು ನಮಗ್ ಕೊಟ್ಟಿದ್ದಾನೆ.
ದೊಡ್ಡ ಸೊಪ್ಪು.
ಯೂಟ್ಯೂಬ್ ಇಂದ ದುಡ್ಡು ಬರುತ್ತೆ, ಇಲ್ಲಿ ನೋಡೋ ಇಲ್ಲಿ
ಎದ್ರು ಬಿಟ್ಲು. ಓಕೆ,
ಯೂಟ್ಯೂಬ್ ಇಂದ ದುಡ್ಡು ಬರುತ್ತೆ, ಅದರಿಂದ ದುಡ್ಡು ಬರುತ್ತೆ, ಈ ಪ್ರಮೋಷನ್ ಇಂದ ದುಡ್ಡು ಬರುತ್ತೆ, ಜನರ ದಾರಿ ಹಾಳು ಮಾಡ್ಬಿಟ್ಟು ನಮಗ್ ದುಡ್ಡು ಬರುತ್ತೆ ಅನ್ನೋದೆಲ್ಲ ಅದೆಲ್ಲ ಮ್ಯಾಡ್ನೆಸ್ ಅದು. ಸೊ ಇದೊಂದು ಕನ್ಕ್ಲೂಷನ್ ಕೊಡ್ಬೇಕಿತ್ತು. Okay, apart from that ನಾವಿವತ್ತು ಸಕಲೇಶ್ಪುರ ಹೋಗ್ತಾ ಇದೀವಿ.
ಓಪನ್ ಹಾಕಿ.
ಸೊ ನಮ್ಮ ಜರ್ನಿ ಒಟ್ಟಿಗೆ ನೀವು ಬನ್ನಿ, ಚಿಕ್ಕಮಂಗ್ಳೂರು ಹೋಗಿ ಅಲ್ಲಿಂದ ಸಕಲೇಶ್ಪುರ ಹೋಗೋಣ, ಓಕೆನಾ?
ಜಾಯಿನ್ ಜಾಯಿನ್.
ಹಾಂ ಮೇಡಮ್ ಹೇಳಿ, ಏನ್ ಜಾಯಿನ್?
ಒಂದು ಹಾಡು ಹೇಳ್ಬಿಡು. ಅಮ್ಮನ ಪಾತಿತ್ತಿ
ಯಾವ್ದಲ್ಲಿ?
ಹಾಂ ಅದು
ಆ ಆ ಆ.
ಅದಂಗಲ್ಲ, ಅದಂಗಲ್ಲ.
ಹಾಂ
ಮತ್ತೆ
ಅಮ್ಮಮ್ಮ ಪಾಕಿಯ ಅಮ್ಮಮ್ಮ ಕೇಕೇನ ಆ ಪಾತಿಕೋ ಪಾತಿಕೋ ಕೋ ಕೋ ಅಷ್ಟೇ.
ಹಾಂ ಹಾಂ ಏನದು?
ಆ?
ಏನದು?
ಇದ ಶೀಪ್.
ಹಾಂ, ಏನು ಮಾಡ್ತಾರೆ ಅದನ್ನ?
ಅದನ್ನ ಮನೆ ಕಲಿಸ್ತಿದ್ದಾರೆ.
ಇಷ್ಟೊತ್ತು ಎಲ್ಲಿತ್ತು ಹಂಗಿದ್ರೆ?
ಆ?
ಇಷ್ಟೊತ್ತು ಎಲ್ಲಿತ್ತು?
ಇಷ್ಟೊತ್ತಿರಲ್ಲ.
ಎಲ್ಲಿತ್ತು ಇಷ್ಟೊತ್ತು?
ಇಷ್ಟೊತ್ತು ಏನ್ ಮಾಡ್ತಿತ್ತು ಅಂತ?
ಇಷ್ಟೊತ್ತು ಇಷ್ಟೊತ್ತು ಹುಲ್ ತಿನ್ನಕ್ ಹೋಗಿತ್ತು.
ಏನ್ ಮಾಡ್ತಿತ್ತದು? ಇಲ್ಲಿ ಏನ
ಇಷ್ಟೊತ್ತು ಹುಲ್ ತಿನ್ನಕ್ ಹೋಗಿತ್ತು.
ಯಾಕೆ ಅವ್ರ ಮನೇಲಿ ಹುಲ್ಲು ಇರ್ಲಿಲ್ವಾ?
ಹುಲ್?
ಇಲ್ಲ, ಅವ್ರು ಡೈಲಿ ಅಲ್ಲಿಗೆ ಹೋಗಿ ತಗೊಂತಾರೆ.
ಹುಲ್ಲು ಯಾಕೆ ತಿನ್ಬೇಕು?
ಎಲ್ಲಿಗೆ?
ಆ?
ಹುಲ್ಲು ಯಾಕೆ ತಿನ್ಬೇಕು?
ಹಾ, ನಮ್ ತರ ಬಿರಿಯಾನಿ ಹಾಕ್ತೀನಲ್ಲ.
ಅಮ್ಮ, ಹುಲ್ ಒಂದ್ಸಲ ತಿಂದಾದ್ಮೇಲೆ ಅದ್ ಚೆನ್ನಾಗಿದೆ ಅನ್ಸುತ್ತೆ, ಅದಕ್ಕೆ ತಿನ್ನುತ್ತೆ.
ಹಾ, ನೀನು ಒಂದ್ಸಲ ಟ್ರೈ ಮಾಡು.
ಇಲ್ಲಪ್ಪ, ನಾ ಶೀಪ್ ಅಲ್ಲ.
ಹೌದಲ್ಲ.
ಕೂಗ್ತಾಳ.
ಕೇಳಕ್ಕಾಗಿಲ್ವಾ? ಕಿವಿ ಬಚ್ಕೊಳ್ಳಿ, ನಾನು ಹೇಳ್ತೇನೆ. ಅಮ್ಮಮ್ಮ ಪಾಟಿಯೇ, ಅಮ್ಮಮ್ಮ ಕೇಕೇನಾ, ಆ ಪಾಟಿ ಕೋ, ಪಾಟಿ ಕೋ ಕೋ ಕೋ.
ಅಪ್ಪು, ನಾವು ಒಂದ್ ಗ್ಲಾಸ್ ನೀರ್ ಕೊಡೆ, ನೀರು.
ಒಂದ್ ಗ್ಲಾಸ್ ಅಪ್ಪು.
ಒಂದ್ ಗ್ಲಾಸ್ ಅಂತ ಒಂಚೂರು ನೀರ್ ಕೊಡೆ.
ಏನ್ ಕಂದ?
ಯಾವ್ದೋ ಮೊಟ್ಟೆ ವಾಸನೆ ಬರ್ತಿದೆ.
ಮೊಟ್ಟೆ ವಾಸನೆ ಅಲ್ಲ ಸ್ವಾಮಿ, ಅಲ್ಲಿ ಮೋರಿ ವಾಸನೆ.
ಮುಂಚೆ ಏನಂದೆ? ಅದಕ್ಕಿಂತ ಮುಂಚೆ ಏನಂದೆ? ಡ್ಯಾಡಿ.
ಬೇರೆ ಓಡಿಸ್ತಿತ್ತು.
ನಿನಗೆ ಏನ್ ಸ್ಮೆಲ್ ಬಂದ್ರು ಡ್ಯಾಡಿನೇ ಬಿಡದ ನಿನಗೆ ಕಳ್ಳಿ. ಪಾಪ ಇವಳು ಬಿಡಲ್ಲ ರಕ್ಷಿ.
ಏಳ್ ಲೆಕ್ಕಕ್ಕೆ ಇಲ್ಲ, ಇವಳು ಬಿಡು.
ಇವಳು ಬಿಟ್ರೆ ಅವಳು ಚಡ್ಡಿ ಹರಿದೋಗಿರುತ್ತೆ, ಹಂಗ್ ಬಿಡ್ತಾಳೆ ಬಡ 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 ಅಂತ.
ಎಂತ ಮಾಡ್? ಹಾ.
ಇದೇನಿದು ಅಮ್ಮಮ್ಮ?
ರಾಗಿ.
ರಾಗಿನ ಒಣಗಿಸ್ತಿದ್ದೀನಿ.
ಏ ಅಮ್ಮ, ಚಲ್.
ಫಿಂಗರ್ಸ್ ಮಾಡ್ಬೇಕಾ?
ಅಲ್ಲಿ ನೋಡಿ, ಅಲ್ಲೊಬ್ರು ಕೂತಿರೋದು. ಓಯ್, ಏನಾಯ್ತು?
ಬಿಸಿಲು.
ಬಿಸಿಲು
ರಕ್ಷು, ಇದೊಂಚೂರು ಇಡು.
ನೋಡಿರಿ, ಅದಿಡಿ ಇದಿಡಿ ಇದಿಡಿ ಅದಿಡಿ, ನಂಗಂತೂ ಹಿಂಸೆ ಮಾಡ್ತಾ ಇದ್ದಾರೆ. ಓನಮ್ಮ,
ಡ್ಯಾಡಿ ನನ್ನ ಜೊತೆ ನೋಡೋಳಕ್ಕೂ ಬಂದಿಲ್ಲ, ರಾಗಿ ಅಂತೂ ಮಾಡ್ಕೊಡ್ತಿಲ್ಲ.
ಯಾಕಪ್ಪು? ಮಾಡ್ಕೊಡಪ್ಪ, ಎದ್ದಪ್ಪು ಎದ್ದಪ್ಪು, ಅಪ್ಪ ಎದ್ದೋಳು, ಅಪ್ಪ ಎದ್ದು ಕೂತ್ಕೊಳ್ಳೋ.
ಅಮ್ಮ,
ಏನ್ ಶ್ರೇಯಾ?
ನೋಡಿ, ನೋಡೋಳಕ್ಕೂ ಬರ್ತಿಲ್ಲಮ್ಮ, ರಾಗಿ ಅಂತೂ ಮಾಡ್ಕೊಡ್ತೀನಮ್ಮ.
ಏ ಅಮ್ಮ, ಅಮ್ಮ, ಏನು ಮಾಡ್ತಾ ಇದ್ದೀರಮ್ಮ?
ಇಲ್ಲ,
ಏನು ಮಾಡ್ತಾ ಇದ್ದೀರಮ್ಮ?
ಹಲಸಿನ ಬಡ್ಕು ಸಾಂಬಾರು ಮಾಡ್ತಾರೆ.
ಮಳೆ ಹೋಯ್ತು ಬಿಡು ನಿಂಗೆ.
ಏನಮ್ಮ?
ಹಲಸಿನಕಾಯ್ದು
ಹಾಂ.
ಅವಳಿಗೆ ಗೊರಿಲ್ಲ ಇದೆ, ಗೊರಿಲ್ಲ ಗೊರಿಲ್ಲ.
ಸಾರು ಮಾಡ್ತಾಯಿದ್ದೆ.
ಏಯ್, ಸೈಲೆಂಟ್ ಆಗಿರೋ. ಏನು ಸಾಂಬಾರು?
ಇಲ್ಲಿ ನೋಡಿ, ಇದಕ್ಕಿನ್ನು ಕಾಯಿ ರುಬ್ಬಾಕಿದ್ರೆ ಹಲಸಿನ ಬಡ್ಕು ಮರವಡೆ ಕಾಳು.
ಬಡ್ಕು.
ಹ್ಞೂ.
ಬರ್ತಿಲ್ಲ.
ಅಯ್ಯೋ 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 ಅಯ್ಯೋ, ಒಳಗಡೆ ಹೊರಗಡೆ ಮಳೆ ಬರ್ತಿದೆ ಶ್ರೇಯಾ.
ಹಿಂಗ್ ಇದನ್ನ ಹಿಂಗ್ ಮಾಡಿ ನಾನು ಬರ್ತೀನ. ನಂಗೊಂದು ಐಡಿಯಾ ಗೊತ್ತಾಯ್ತು, ತಡೀರಿ.
ಅಮ್ಮ ಬಿಡ್ಮ ಬಿಡ್ಮ ಬಿಡ್ಮ, ಅವಳಿಗೆ ಐಡಿಯಾ ಗೊತ್ತಾಯ್ತಂತೆ, ಬಿಡ್ಮ.
ನಂಗೆ ಏನೋ ಒಂದು ಐಡಿಯಾ ಸಿಕ್ತು.
ತಾಳೆ, ತಾಳೆ, ತಾಳೆ.
ಏನ್ ಗೊತ್ತಾ? ಹಂಗಲ್ಲ, ಏನ್ ಗೊತ್ತಾ? ಹಾ, ಇದು ಅಲ್ಲಿ ಹೊರ್ಗಡೆ ಇದೆಯಲ್ಲ, ತಗೋ, ನಾನು ಅಲ್ಲಿ ಹೊರ್ಗಡೆ.
ಬಿಡ್ಬೇಡ, ಕೈ ಬಿಟ್ಬೇಡ, ಆ ಕಡೆ ಆರೋಗ್ಬಿಡುತ್ತೆ, ಆಮೇಲೆ ಗಾಳಿ ಬೇರೆ ಇದೆ.
ಕೈ ಬಿಟ್ಬಿಟ್ರೆ.
ಸೌಂಡ್ ಬರ್ತಿದೆ ರಕ್ಷಿ, ಓಡ್ಬಾ ಓಡ್ಬಾ. ಶ್ರೇಯಾ ಶ್ರೇಯಾ, ಹುಷಾರ್ ಶ್ರೇಯಾ.
ಅಪ್ಪ. ಅಪ್ಪ, ಅಮ್ಮಮ್ಮ, ನಂಗೊಂದು ಐಡಿಯಾ ಗೊತ್ತಾಯ್ತು.
ಹಾ ಅಪ್ಪ ಗುಡುಗ್ ಬರ್ತಿದೆ, ಕಳಿಸ್ಬಿಡಪ್ಪ.